ದೇವರಿಗೆ ಸಂಬಂಧಪಟ್ಟ ಚಿನ್ನವನ್ನ ಅಥವಾ ದೇವರ ಚಿನ್ನವನ್ನ ಅನ್ಯ ಬಳಕೆಗೆ ಬಳಸ್ಕೊಳ್ಬಹುದಾ? ಇದು ಪ್ರಶ್ನೆ, ಇದು ಚರ್ಚೆ. ನಾವು ತಮಿಳ್ನಾಡಲ್ಲಿ ಆಗ್ತಾ ಇದೆ, ನಾವ್ಯಾಕೆ ಚರ್ಚೆ ಮಾಡ್ತಾ ಇದೀವಿ ಅಂದ್ರೆ ನಾಳೆ ದಿನ ಇಲ್ಲಿಗೆ ಬರೋದ್ರಲ್ಲಿ ಯಾವ ಅನುಮಾನ ಇದೆ? ತಮಿಳ್ನಾಡು ಪಕ್ಕದಲ್ಲೇ ಇದೆ. ಒಂದು ಗಮನದಲ್ಲಿ ಇಟ್ಕೋಬೇಕು ನಾವು. ಒಳ್ಳೆ ವಿಚಾರಗಳನ್ನ ನಾವು ಬಹಳ ಬೇಗ ಅಪ್ಲೈ ಮಾಡ್ಕೊಳ್ಳಲ್ಲ. ಇಂತಹ ವಿಚಾರಗಳಾದ್ರೆ ಹಿಂಗ ಅನ್ನೋದ್ರಲ್ಲಿ ಅಪ್ಲೈ ಮಾಡ್ಕೊಬಿಡ್ತೀವಿ. ಯಾಕೆ ಮಾಡಬಾರ್ದು, ನಮ್ಮಲ್ಲಿ ಯಾಕೆ ಇದು ಬಳಕೆಗೆ ಬರಬಾರ್ದು ಅಂತ ಆಗ್ಬಿಟ್ರೆ ಅನ್ನೋ ಹಿನ್ನೆಲೆಯಲ್ಲಿ ಚರ್ಚೆ ಆರಂಭ ಮಾಡ್ತಾ ಇದೀವಿ. ನಾನು ಒಂದು ಚರ್ಚೆನ ಪ್ರಸ್ತಾಪ ಮಾಡಬೇಕು. ಸದ್ಗುರುಗಳು ಒಂದು ಅಭಿಯಾನ ಮಾಡಿದ್ರು, ಫ್ರೀ ಅಂದ್ರೆ ದೇವಸ್ಥಾನಗಳನ್ನ ಗೌರ್ಮೆಂಟ್ ಕಪಿ ಮುಷ್ಟಿಯಿಂದ ಬಿಡಿಸ್ಕೊಳ್ಳೋಣ ಅಂತ. ಅಭಿಯಾನಕ್ಕೆ 100ರಲ್ಲಿ 100ರಷ್ಟು ಅರ್ಥ ಇದೆ, ಬಟ್ ಅಭಿಯಾನವನ್ನ ಯಶಸ್ಸು ಮಾಡಕ್ಕೆ ಬಿಡ್ಲಿಲ್ಲ ನೋಡಿ ಅವರು ಅದನ್ನಾಗ.
ಇಲ್ಲ, ಅವರು ಸದ್ಗುರುರವರು ಈಗ ಒಂದು 2-3 ವರ್ಷದಿಂದ ಅದನ್ನು ಹೇಳ್ತಾ ಇದ್ದಾರೆ.
ಹೌದು.
ಆದರೆ ಈ ದೇಶದಲ್ಲಿರುವ ಅನೇಕ ಹಿಂದೂ ಸಂಘಟನೆಗಳು, ನಮ್ಮ ಶ್ರೀರಾಮ ಸೇನೆಯು ಸೇರಿ ಇದ್ರ ಬಗ್ಗೆ ಬಹಳ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ, ಕೋರ್ಟ್ಗಳಿಗೆಲ್ಲ ಹೋಗಿದ್ದೀವಿ, ಸೋತಿದ್ದೇವೆ.
ಹ್ಮ್ ಹ್ಮ್
ಸುಬ್ರಹ್ಮಣ್ಯನ್ ಸ್ವಾಮಿರವರು ರಾಜ್ಯಸಭಾ ex-MP, ಅವರು ಸುಪ್ರೀಂ ಕೋರ್ಟ್ಗೆ ಒಂದು ದಾವೆಯನ್ನು ಹಾಕಿದರು.
ಹ್ಮ್ ಹ್ಮ್
ಯಾವ ರೀತಿ ಪಂಜಾಬ್, ಹರಿಯಾಣ ಮತ್ತು ನ್ಯೂ ಡೆಲ್ಲಿಯಲ್ಲಿ ಗುರುದ್ವಾರಗಳಿದೆ, ಅಮೃತ್ಸರಲ್ಲಿರೋ ದರ್ಬಾರ್ ಸಾಹಿಬ್ ಗುರುದ್ವಾರವನ್ನು ಸೇರಿಸಿಕೊಂಡು ಶಿರೋಮಣಿ ಗುರುದ್ವಾರ ಪ್ರಬಂಧಕ್ ಕಮಿಟಿ ಅಂತ ಒಂದಿದೆ.
ಹ್ಮ್ ಹ್ಮ್
ಅದು ಸರ್ಕಾರದ ಕಪಿಮುಷ್ಟಿಯಲ್ಲಿಲ್ಲ, ಅದೊಂದು ಇಂಡಿಪೆಂಡೆಂಟ್ ಬಾಡಿ.
ಹ್ಮ್ ಹ್ಮ್
ಅದೇ ರೀತಿಯಾದಂಥ ಒಂದು ಸನಾತನ ಬೋರ್ಡ್ ಅಂತ ಮಾಡಿ ದೇಶದಲ್ಲಿರುವ ಎಲ್ಲ ದೇವಸ್ಥಾನಗಳನ್ನು ಅದರ ಹ್ಯಾಂಡ್ ಓವರ್ಗೆ ಕೊಡಬೇಕು ಅಂತ ಕೇಳಿದರು.
ಹ್ಮ್
ಆಗ ಸುಪ್ರೀಂ ಕೋರ್ಟ್ ಅವ್ರಿಗೊಂದು ಪ್ರಶ್ನೆ ಕೇಳ್ತು, ಈ ಮರು ನಿಮಿಷವೇ ನಿಮಗೆ ನಾವು ಕೊಡ್ತೀವಿ, ಅದಕ್ಕೆ ನೀವು ಸಿದ್ಧರಿದ್ದೀರಾ ಅಂತ ಹೇಳಿ.
ಹ್ಮ್
ಆಗ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಅದಕ್ಕೆ ನಿಖರವಾದಂಥ ಉತ್ತರವನ್ನು ಸುಪ್ರೀಂ ಕೋರ್ಟಿನ ಮುಂದೆ ಹೇಳಕ್ಕೆ ಆಗಲಿಲ್ಲ ಅವ್ರ ಕೈಯಲ್ಲಿ. ನಾವು ಕೇಳ್ತಾ ಇರೋದಷ್ಟೇ, ನೀವು ಸನಾತನ ಬೋರ್ಡೋ ಹಿಂದೂ ಬೋರ್ಡೋ ಯಾವುದೋ ಒಂದು ಬೋರ್ಡನ್ನು ಮಾಡಿಕೊಡಿ, ಅದರಲ್ಲಿ ಸರ್ಕಾರದ ಯಾವುದೇ ರೀತಿಯಾದಂಥ ಹಸ್ತಕ್ಷೇಪ ಇರಬಾರ್ದು, ಒಂದು ಲಿಮಿಟೆಡ್ ಪವರ್ ಮಾತ್ರ ಇರಬೇಕು.
ಹ್ಮ್ ಹ್ಮ್ ಹ್ಮ್. ಈಗ ಮುಜರಾಯಿ ಇದ್ದಂಗೆ ವಕ್ಫಿಂದು ಈಗ ಸರ್ಕಾರದ ಅಧೀನಕ್ಕೆ ಬರಬೇಕು ಅಂದಿದ್ದಾರೆ, ಮತ್ತೆ ಹೆಂಗ್ ಬಿಡಿಸ್ಕೊಳ್ತೀರಿ ಇವರು ಅಂತ ಅವ್ರು ಪ್ರಶ್ನೆ ಮಾಡಿದ್ರೆ?
ನೋಡಿ, ವಕ್ಫ್ ಬೋರ್ಡ್ಗೂ ಮತ್ತು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಗೂ, ಅದೇ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯು ಭಾಳ ವ್ಯತ್ಯಾಸಗಳಿದೆ, ಅಜಗಜಾಂತರ ವ್ಯತ್ಯಾಸಗಳಿದೆ.
ಮುಜರಾಯಿ ಇಲಾಖೆಗೂ ವ್ಯತ್ಯಾಸ. ಲಿಂಕ್ ಅಲ್ಲಿಗೆ ಮಾಡ್ತಾರೆ ಸರ್ ಅವರು.
ನೋಡಿ, ವಕ್ಫ್ ಬೋರ್ಡ್ನಲ್ಲಿ ಇರೋದು ಒಂದೇ ಒಂದು ವಿಚಾರ, ಮಸೀದಿಗಳನ್ನು ಮತ್ತು ಮದ್ರಸಗಳನ್ನು ನಿರ್ವಹಣೆ ಮಾಡೋದು ಮತ್ತು ದರ್ಗಾಗಳನ್ನು ನೋಡ್ಕೊಳ್ಳೋದು. ನಮ್ಮ ದೇವಸ್ಥಾನ ಆ ರೀತಿ ಅಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ 4 ವೇದಗಳಿದೆ, ನಮ್ಮಲ್ಲಿ ಕೃಷ್ಣನ ಭಕ್ತರಿದ್ದಾರೆ, ರಾಮನ ಭಕ್ತರಿದ್ದಾರೆ, ಶಿವನ ಭಕ್ತರಿದ್ದಾರೆ.
ಹ್ಮ್ ಶಿವನ್ ಭಕ್ತರು ಇದ್ದಾರೆ. ಹ್ಮ್ ಹ್ಮ್
ತುಂಬ ವೈವಿಧ್ಯಮಯವಾದಂತಹ ನಮ್ಮದು ಧರ್ಮ. ಆದ್ದರಿಂದ ಅದನ್ನು ಸರ್ಕಾರ ಇದೇ ರೀತಿಯಾಗಿ ಮೇಂಟೈನ್ ಮಾಡಬೇಕು ಅನ್ನೋದಕ್ಕೆ ಆಗೋದಿಲ್ಲ. ಎಲ್ಲ
ಮಾಡ್ತಿದಾರಲ್ಲ ಎಷ್ಟೋ ಹಣ. ಏಕೆ ನಮ್ಮ ರಾಜ್ಯದಲ್ಲೇ ತಗೊಳ್ಳೋಣ ನಾವು, ನಮ್ಮ ರಾಜ್ಯದಲ್ಲೇ ತಗೊಳ್ಳೋಣ.
ಅಲ್ಲ, ಈಗ ನೀವು ತಮಿಳ್ನಾಡದು ಹೇಳಿದ್ರಿ, ನೀವು ತಮಿಳ್ನಾಡು
ಮುಜರಾಯಿ ಇಲಾಖೆ ಬೇರೆದಕ್ಕೆ ಅಂದ್ರೆ ಅದರ ಹಣ ಬಳಕೆ ಆಗೇ ಇಲ್ವಾ?
ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ.
ಹ್ಮ್
ತಮಿಳುನಾಡಿನಲ್ಲಿ ಅವರು ಮರ್ಯಾದೆಯಿಂದ ಆ ಚಿನ್ನವನ್ನು ಕರಗಿಸಿ ತಗೊಂಡೋಗಿ ಬ್ಯಾಂಕಲ್ಲಿ ಅದನ್ನು ಡೆಪಾಸಿಟ್ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ನಮ್ಮಲ್ಲಿ ಏನಾಗ್ತಾ ಇದೆ?
Karnataka ದಲ್ಲಿ ಏನಾಗ್ತಾ ಇದೆ ಗೊತ್ತಾ ನಿಮಗೆ? ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮತ್ತು ಕುಕ್ಕೆಯಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದು ವರ್ಷಕ್ಕೆ ಒಂದು ಸಾರಿ ಆಡಿಟ್ ಆಗಬೇಕು.
ಹ್ಮ್ ಹ್ಮ್
ಆ ಆಡಿಟ್ ರಿಪೋರ್ಟನ್ನು ವೆಬ್ಸೈಟಲ್ಲಿ ಇವರು ಪ್ರಕಟಿಸಬೇಕು.
ಹೌದು ಹೌದು.
ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಮತ್ತು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನಿರಂತರವಾಗಿ ನಾನು RT ಅಪ್ಲಿಕೇಶನ್ಗಳನ್ನು ಫೈಲ್ ಮಾಡ್ತಾ ಇದ್ದೇನೆ. ಅದು ಆಡಿಟ್ ರಿಪೋರ್ಟ್ ಬರುತ್ತೆ. ಆ ಆಡಿಟ್ ರಿಪೋರ್ಟಲ್ಲಿ ಒಂದು ಶಾಕಿಂಗ್ ಆದಂಥ ಒಂದು ಅಬ್ಸರ್ವೇಷನ್ ಇರುತ್ತೆ. ದೇವಸ್ಥಾನದ ಹುಂಡಿಯಲ್ಲಿ ಹಾಕಿದಂತಹ ಫಾರಿನ್ ಕರೆನ್ಸಿ, ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಮತ್ತು ಬೇರೆ ಬೆಲೆ ಬಾಳುವ ಇನ್ವೆಂಟ್ರಿಯನ್ನು ಮಾಡೇ ಇಲ್ಲ, ಅದನ್ನು ಆಡಿಟ್ಗೆ ನೀವು ಕೊಟ್ಟೇ ಇಲ್ಲ.
ಮತ್ತೆ ಎಲ್ಲೋಯ್ತು?
ಎಲ್ಲ ದೇವಸ್ಥಾನದ ಕಮಿಟಿಯಲ್ಲಿ ಯಾರಿರ್ತಾರೆ ಮತ್ತು ಸರ್ಕಾರದಲ್ಲಿ DC ಆಫೀಸಲ್ಲಿ ಯಾರಿರ್ತಾರೆ, ಅಸಿಸ್ಟೆಂಟ್ ಕಮಿಷನರು ಮತ್ತು ಅಲ್ಲಿನ ಎಕ್ಸಿಕ್ಯೂಟಿವ್ ಆಫೀಸರ್ ಎಲ್ಲ ತಿಂದಾಕಿದ್ದಾರೆ. ನಿರಂತರವಾಗಿ ಫೈಟ್ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ.
ನಮ್ಮಲ್ಲೇ ಕಳ್ಳರಿದ್ದಾರೆ ಅಂತ ಆಯ್ತು ಅಲ್ಲಿಗೆ.
ನಾನು ಹೇಳ್ತಾ ಇದ್ದೀನಲ್ಲ, ತಮಿಳ್ನಾಡವರು ಕಳ್ಳರು, ಇಲ್ಲಿರೋರು ಡಕಾಯಿತರು.
ಹಾ ನಮ್ಮವರು. ಓಕೆ, ಸುನಿಲ್ ಅವ್ರ ಹತ್ರ ಹೋಗ್ತೀನಿ. ಸುನಿಲ್ ಅವ್ರೆ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ, ನೀವು ಮಾತಾಡ್ತಾ ಇದ್ರಿ, ನನ್ಗೆ ಅರ್ಧ ಅರ್ಧ ಕಟ್ಟಾಗ್ತಾ ಇತ್ತು. ಈಗ ಹೇಳಿ, ಅಂದ್ರೆ ಸುಮ್ಮನೆ ಇದ್ದಂತಹ ಚಿನ್ನವನ್ನ ಕರಗಿಸಿ ಜನರ ಉಪಯೋಗಕ್ಕೆ ಕೊಟ್ರೆ ಏನ್ ತಪ್ಪು ಅಂತ ಅಲ್ವಾ ನಿಮ್ಮ ಮಾತಿನ ಅರ್ಥ?
ಮೇಡಮ್, ಇದು Guarantee News ಮೇಲೆ ತುಂಬಾ ಅಭಿಮಾನ ಇದೆ, ಮತ್ತೆ ಇದು ತುಂಬಾ ಇಡೀ ಡಿಸ್ಕಷನ್ನೇ ತುಂಬಾ ರಾಂಗ್ ಆಗ್ತಿದೆ. ದಯಮಾಡಿ ಕ್ಷಮೆ ಇರಲಿ ಮಾತಿಗೆ. ಮತ್ತೆ ತಮಿಳ್ನಾಡಲ್ಲಿ, ಎಸ್ ಮೇಡಮ್, ತಮಿಳ್ನಾಡಿನ ಸರ್ಕಾರ ಅದನ್ನ 3 ನಿವೃತ್ತ ನ್ಯಾಯಾಧೀಶರ ನೇಮಕ ಮಾಡಿ ಅದನ್ನ ಠೇವಣಿ ಇಟ್ಟಿದ್ದಾರೆ.
ಹೇಳಿ ಸರ್, ಏನ್ ರಾಂಗ್ ಆಗಿದೆ ಹೇಳಿ.
ಸುಮ್ಮನೆ ಬಡ್ಡಿ ಬರದೇ ಇರತಕ್ಕಂಥ ಗೋಲ್ಡನ್ನ 17 ಕೋಟಿಗೆ ಪ್ರತಿ ವರ್ಷದಂತೆ ಬಡ್ಡಿ ತಗೊಂಡು ಆ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಬಳಸ್ತಿದ್ದಾರೆ. ಇವರು ಬಲಪಂಥೀಯ ಹಿಂದೂ ಧರ್ಮದ ನಾಯಕರ ಪ್ರಕಾರ ಸ್ಟಾಲಿನ್ ಮನೆಗೂ ಅಥವಾ ಉದಯ್ ಬೇರೆಯವ್ರ ಮನೆಗೂ ಹೋಯ್ತಾ ಇಲ್ಲ. ಟಿವಿಲಿ ಕುತ್ಕೊಂಡು ರಾಂಗ್ ಸಬ್ಮಿಷನ್ಗಳನ್ನ ಮಾಡಬಾರ್ದು. ಒಂದೇದು.
ಆಯ್ತು, ಈಗ ಧರ್ಮ ಹಿಂದೂ ಧರ್ಮ
ಎರಡನೇದು,
ಸುನೀಲ್ ಕುಮಾರ್ ಅವರೇ, ನಿಮಗೊಂದು ನಂದೊಂದು ಪ್ರಶ್ನೆ ಇದೆ.
ಮಾತ್ರ ಅಲ್ವಾ? ಎಸ್,
ಹಾ
ಇದೇ ಕಾರ್ಯವೈಖರಿಯನ್ನ ತಮಿಳುನಾಡಿನಲ್ಲಿರುವ ಮುಸಲ್ಮಾನರ ಮತ್ತು ಕ್ರೈಸ್ತರ ಮೇಲೆ ಮಾಡಿದಾರಾ?
ಮುಟ್ತೀರಾ? ಟಚ್ ಮಾಡಿದೀರಾ?
ಎಸ್ ನೋಡಿ ಸರ್, ಎಸ್ ಇದು ಸರ್, ಇದು ಹಾ ಇದು ಕರೆಕ್ಟ್ ಕ್ವಶನ್.
ಟಚ್ ಮಾಡಿದಾರಾ? ನೀವು ಸಂವಿಧಾನ ಸಂವಿಧಾನ ಅಂತ ಹೇಳ್ತೀರಲ್ಲ, ಸಂವಿಧಾನದಲ್ಲಿ ಹಿಂದೂಗಳ ಬಾಯಿಗೆ ಮಾತ್ರ ಮಣ್ಣು ಹಾಕಬೇಕು ಅಂತಿದ್ಯಾ ಹೇಳಿ?
ಧರ್ಮ ಹಿಂದೂ ಧರ್ಮ ಒಂದೇ ಅಲ್ವಲ್ಲ, ದೇವಸ್ಥಾನ ಹಿಂದೂಗ್ ಸಂಬಂಧಪಟ್ಟದ್ ಮಾತ್ರ ಅಲ್ವಲ್ಲ, ಆಯಾ ಧರ್ಮಕ್ಕೆ ಸಂಬಂಧಪಟ್ಟ ದೇವಸ್ಥಾನಗಳಿದಾವಲ್ಲ, ಯಾಕೆ ಅಲ್ಲಿ
ಹೇಳಿ, ಅದಕ್ಕೆ ಆನ್ಸರ್ ಮಾಡ್ತೀನಿ. ಎಸ್ ಎಸ್
ಅಲ್ಲಿ ಮಸೀದಿಗಳಲ್ಲಿ
ಮುಟ್ಟಿಲ್ಲ ಅಂತ?
ಹಾ ಆನ್ಸರ್
ದರ್ಗಾಗಳಲ್ಲಿ ಬರಲ್ವಾ ಕೋಟ್ಯಾಂತರ ರೂಪಾಯಿ ದುಡ್ಡು? ಅದನ್ನೇನು ಮಾಡ್ತಾ ಇದ್ದಾರೆ
ಅಲ್ಲಾರು ಚಿನ್ನ ಹಾಕಲ್ವಾ?
ಕೇಳಿ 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 ದಯಮಾಡಿ ಮೇಡಮ್, ನಾನು
ಬೆಲೆ ಬಾಳೋ ವಸ್ತುಗಳನ್ನು ಹಾಕಲ್ವಾ?
ಕೇಳ್ತೀವಿ ಹೇಳಿ.
ಅದಕ್ಕೆ ಆನ್ಸರ್ ಮಾಡ್ತೀನಿ. ನೀವು ಸನಾತನ ಹಿಂದೂ ಧರ್ಮೀಯರಂತ ಕರಿತಿದ್ದೀರಲ್ಲ, ದೇವಸ್ಥಾನದ ಗರ್ಭಗುಡಿ ಒಳಗಡೆ ಇರೋರು ಮಾತ್ರ ಸನಾತನ ಹಿಂದೂ ಧರ್ಮೀಯರ ಅಥವಾ ದೇವಸ್ಥಾನ ಹೊರಗಡೆ ಭಕ್ತರು?
ಹಾ, ಸುನೀಲ್ ಅವರೇ, ನೀವು ಹಳೆ ಆ ಕಿತ್ತೋಗಿರೋ ನಿಮ್ಮ ರೆಕಾರ್ಡನ್ನ ಹೇಳಬೇಡಿ.
ಒಂದ್ ನಿಮಿಷ, ನನ್ನ ಪ್ರಶ್ನೆ ಕೇಳಿ ಕೇಳ್ರಿ.
ಅದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ನನ್ನ ಕಿವಿಯಲ್ಲಿ ಶೀಶೆ ಬಿದ್ದಂಗಾಗಿದೆ.
ನೀವು ನೋಡ್ರಿ, ನನ್ನ ಪ್ರಶ್ನೆ, ನನ್ನ ಉತ್ತರನೇ ಮುಗಿತಾ ಇಲ್ಲ ನಿಮಗೆ.
ಇವತ್ತಿನ ವಿಚಾರ
ಕೇಳ್ರಿ, ನನ್ನ ಪ್ರಶ್ನೆನೇ ಮುಗಿತಾ ಇಲ್ಲ, ಯಾಕೆ ಹೆದರ್ಕೋತಿದ್ದೀರಿ ನೀವು?
ಇರಿ ಭಾಸ್ಕರನ್ ಅವರೇ, ಇರಿ ಒಂದು ನಿಮಿಷ.
ದೇವಸ್ಥಾನದ ಚಿನ್ನದ ಬಗ್ಗೆ, ಅದನ್ನು ಮಾತಾಡಿ.
ಸುನಿಲ್ ಅವರೇ, ನನ್ನ ಪ್ರಶ್ನೆ
ಕೇಳ್ರಿ, ನೀವ್ ಯಾಕೆ ಹೆದರ್ಕತ್ತಿದ್ದೀರಿ?
ನೀವು ಬೇರೆ ಎಲ್ಲೋ ಹೋಗಕ್ ಹೋಗಬೇಡಿ,
ನೇರವಾಗಿ.
ನನ್ನ ಮಾತಾನೆ ಮುಗಿದಿಲ್ಲ, ಯಾಕೆ ಹೆದರ್ಕತ್ತಿದ್ದೀರಿ
ಓಕೆ, ಜನರ ಬಳಕೆಗೆ ಬಳಸಿದ್ರು, ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಬಳಸಿದ್ರು ಪರವಾಗಿಲ್ಲ, ಬೇರೆ ಧರ್ಮದವ್ರು ಯಾರು ತಮಿಳ್ನಾಡಲ್ಲಿ ಇಲ್ವಾ?
ನೀವು ಬೇರೆ ಎಲ್ಲೋ ಹೋಗಕ್ ಹೋಗಬೇಡಿ.
ಮೇಡಮ್? ಅದಕ್ಕೆ ಆನ್ಸರ್ ಮಾಡ್ತೀನಿ, ದಯಮಾಡಿ ಭಾಸ್ಕರ್ ಅವ್ರಿಗೆ ಸೈಲೆಂಟ್ ಇರಕ್ಕೆ ಹೇಳಿ. ಹೇಳ
ಹೇಳಿ.
ಹ್ಮ್ ಹ್ಮ್
ಹಾ, ದೇವಸ್ಥಾನದ ಅಥವಾ ಬೇರೆ ಯಾವುದೇ ಧಾರ್ಮಿಕ ವಿಚಾರಕ್ಕಂತ ಬಂದಾಗ ಸರ್ಕಾರ ಅದನ್ನ ಸರಿಯಾದ ಆದೇಶನ ಹೊರಡಿಸ್ತವೆ. ಮತ್ತೆ ಅದು ಅಬ್ಜೆಕ್ಷನ್ ಇದ್ರೆ ಸರಿಯಾದ ರೀತಿಯಲ್ಲಿ ಅಬ್ಜೆಕ್ಷನ್ ಹಾಕ್ಬೇಕು. ಈಗ ಸದ್ಯಕ್ಕೆ ಡಿಸ್ಕಷನ್ ಆಗ್ತಾ ಇರೋದು tamil nadu ಸರ್ಕಾರ 1,000 ಕೆಜಿ ಚಿನ್ನವನ್ನ ಸರ್ಕಾರಕ್ಕೆ ಇದು ಬ್ಯಾಂಕಲ್ಲಿ ಠೇವಣಿ ಇಟ್ಟು ಅದರಿಂದ ಬರ್ತಕ್ಕಂತ 17 ಕೋಟಿ ಬಡ್ಡಿಯನ್ನ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಬಳಸ್ತೀನಿ ಅಂತ ಹೇಳಿದೆ. ಅದು ಯಾರೊಬ್ರು ಸರ್ಕಾರ ಉದಯನಿಧಿ ಸ್ಟಾಲಿನ್ ಮಾಡಿದ್ದಲ್ಲ, ನಿವೃತ್ತ ನ್ಯಾಯಾಧೀಶರುಗಳ ನಿಮ್ಮ ಮುಖಂಡತ್ವದಲ್ಲಿ ಮಾಡಿದ್ದು. ಈಗ ಬೇರೆ ಧರ್ಮೀಯರು ಯಾಕೆ ಮಾಡಿ?
ಯಾರ ಆದೇಶದ ಮೇರೆಗೆ?
ಹಾ, ಸರ್ಕಾರದ ಆದೇಶದ ಮೇರೆಗೆ ಯಾಕೆ ಮಾಡಬಾರ್ದು
ಯಾರ ಆದೇಶದ ಮೇರೆಗೆ? ಸರ್ಕಾರ ಯಾರು ನಡೆಸ್ತಾ ಇರೋದು?
ಸರ್? ಸರ್ಕಾರ ಜನರ ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರ ಅದು.
ಅಲ್ಲ ಸರ್, ಅದೇನೋ ಸುತ್ತ ಅಲ್ಲಿಗೆ ಬಂದ್ರು ಅಂದ್ರಲ್ಲ, ಹಂಗಾಯ್ತಿದ್ ಕತೆ.
ಬಿಜೆಪಿ ಅಂತಾರೆ, ಕಾಂಗ್ರೆಸ್ ಆದ್ರ ಅಂತಾನೆ ಮೇಡಮ್, ಜನರಿಂದ ಆಯ್ಕೆಯಾದ ಸರ್ಕಾರ.
ಮೈಲಾರ ಸುತ್ತಿ ಕೊನೆಗೆ
ಹಾ, ಹೇಳಿ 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 ಹೇಳಿ
ಈಗ ಓಕೆ ಓಕೆ, ನಿಮ್ಮ ಹತ್ರ
ಮುಳ್ಬಾಗಲಿಗೆ ಬಂದರು.
ಹೇಳಿ ಮೇಡಮ್, ಹೇಳಿ.
ಮಾತಾಡ್ತೀನಿ. ಮತ್ತೊಬ್ರು ಪ್ರಗತಿಪರ ಚಿಂತಕರು ನಾಗರಾಜಯ್ಯ ಅವರು ಕೂಡ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ಇಲ್ಲ ಇಲ್ಲ ಇಲ್ಲ.
ಸುನಿಲ್ ಅವರೇ, just second, hold on just second. Nagarajaiah ಅವರೇ, ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಸರ್?
ನಮಸ್ಕಾರ, ಕೇಳಿಸ್ತಾ ಇದೆ.
ಮೊದಲನೇದಾಗಿ ನಿಮ್ಮ ಈ ಪ್ರಸಂಗದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ನನ್ನ ಅಭಿಪ್ರಾಯ ಹೇಳೋದಾದ್ರೆ, ಈಗ ಒಂದು ಧಾರ್ಮಿಕ ಯಾಜಮಾನ್ಯ ಸಾಮಾಜಿಕ ಅಧಿಕಾರಗಳನ್ನ ಹಿಡಿದುಕೊಂಡಂತ ಒಂದು ವರ್ಗ, ಅದು ಯಾವತ್ತೂ ಕೂಡ ಒಂದು ಅವಲಂಬಿತ ವರ್ಗ. ಶ್ರಮಜೀವಿಗಳ ಅಂದ್ರೆ ದುಡಿಯುವ ವರ್ಗಗಳ ದುಡಿಮೆಯನ್ನ ಮೌಢ್ಯಗಳಿಂದ, ಕಂದಾಚಾರಗಳಿಂದ ಒಂದು ದೋಚುವಂತ ವರ್ಗ ಆಗಿದೆ.
ನೀವು ಕೇಳಿದ ಪ್ರಶ್ನೆ ಏನು, ಅವ್ರು ಹೇಳ್ತಾ ಇರೋದೇನು?
ಆ ವರ್ಗವೇ ಇವತ್ತು ಧಾರ್ಮಿಕ ಅಧಿಕಾರಗಳನ್ನ ಹಿಡಿದುಕೊಂಡು ಕೂತ್ಕೊಂಡಿದೆ.
ಇನ್ನೊಂದು ವರ್ಗನೂ ಇದೆ, ಪುಕ್ಸಟ್ಟೆ ವರ್ಗ ಅಂತ ಜ್ಞಾಪಕ ಇರಲಿ ನಾಗರಾಜಯ್ಯನವರೇ.
ಇವತ್ತು ಅಕ್ರಮವಾದ ಸಂಪತ್ತಾಗಿರ್ಲಿ,
ಅಲ್ಲ,
ಈಗ ತಾಳಿ
ಇನ್ನೊಂದು ವರ್ಗನೂ ಇದೆ,
ನನಗೆ
ನಾನು ಹೇಳ್ತಾ ಇದ್ದೀನಿ,
ಪುಕ್ಸಟ್ಟೆ ತಿನ್ನೋ ವರ್ಗ ಅಂತ.
ನಿಮ್ಗಳು ನಿಮ್ಮ ಸ್ಟೇಟ್ಮೆಂಟ್ ಅರ್ಥ ಆಗ್ಲಿಲ್ಲ ಸರ್ ನನಗೆ.
ಅಕ್ರಮವಾದ ಸಂಪತ್ತಾಗಿರ್ಲಿ, ಚಿನ್ನ
ನೀವು ವಿಷಯ ಬಿಟ್ಟು ಬೇರೆ
ವಿಷಯ ಬಿಟ್ಟು ಏನೇನೋ
ಆಗಿರ್ಲಿ, ಬೆಳ್ಳಿ ಆಗಿರ್ಲಿ,
ವಿಷಯ ಏನೇನೋ ಮಾತಾಡ್ತಾ ಇದ್ದೀರಾ
ಮಾತಾಡಕ್ ಹೋಗ್ಬೇಡ್ರಿ.
ಕಾಣಿಕೆಗಳಾಗಿರ್ಲಿ, ಏನೇ ಆಗಿರ್ಲಿ, ಇವತ್ತು ದೇವಸ್ಥಾನಗಳಲ್ಲಿ ಸಂಚಯನಗೊಳ್ತಾ ಇದೆ ಅಂದ್ರೆ ಅದು ಚಲನೆ ಇಲ್ದಂಗಾಗಿರುತ್ತೆ.
ಹಾ ಹಾ
ಚಲನೆ ಇಲ್ದಂಗಾಗಿರುವಂತ ಸಂಪತ್ತಿನಿಂದ ಏನ್ ಪ್ರಯೋಜನ? ಅದಕ್ಕೊಂದು ಚಲನೆ ಬರ್ಬೇಕು ತಾನೆ.
ಸರಿ, ನನ್ನ ಪ್ರಶ್ನೆ ಇಷ್ಟೇ, ನೇರವಾಗಿ ನಿಮ್ ಪ್ರಶ್ನೆನೂ ಇದೆ.
ಸರಿ, ನಿಮ್ಮ ಮನೆಯಲ್ಲಿ ವಯಸ್ಸಾಗಿರೋ ತಂದೆ ತಾಯಿ ಅಜ್ಜ ಅಜ್ಜಿನ ತಗೊಂಡೋಗಿ ಏನು
ಈಗ
ತಮಿಳ್ನಾಡಿನಲ್ಲೂ ಕೂಡ ಕಸ ಅಂದ್ರೆ ಈಗ ಇದು ಉಮೇಶ್ ಅವ್ರು ಹೇಳಿದ್ರಲ್ಲ ಹಾಗೆ, ಸರಿ, ಅದನ್ನ ಅದೇನೋ ಉಪಯೋಗಕ್ಕೆ ಬರ್ಲಿಲ್ಲ ಅಂದ್ರೆ
ಕಸಕ್ಕಾಗ್ತೀರೇನ್ರಿ? ಕಸಕ್ಕಾಗ್ತೀರಾ ನಿಮ್ಮ ತಂದೆ ತಾಯಿನ ಏಜ್ ಆಗ್ಬಿಟ್ರೆ? ನಾಚಿಕೆ ಮಾನ ಮರ್ಯಾದೆ ಇರಬೇಕು
ಈಗ ಅದು
ವಾಪಸ್ ಏನೋ ಬಳಸಿ
ಮಾತಾಡಕ್ ಮೊದಲು.
ಅದು
ಅಥವಾ ಕರಗಿಸಿ ದೇವರಿಗೆ ಮಾಡಿ ಹಾಕೋಣ ಬಿಡಿ ಅನ್ನೋ ತರಕ್ಕೆ ಅಲ್ವಾ?
ಅಲ್ಲ, ಯೂಸ್
ಅಥವಾ ದೇವ್ರದ
ಸಾರ್ವಜನಿಕರ ಚಿನ್ನ,
ಆಗಲ್ವಂತೆ, ಅದನ್ನ ಕರಗಿಸ್ಬಿಡ್ಬೇಕಂತೆ. ಇವ್ರ ತಾತ ಅಜ್ಜಿ ಯೂಸ್ ಆಗಲ್ಲ, ತಗೊಂಡೋಗಿ ಸ್ಮಶಾನದಲ್ಲಿ ಕೂಡಿಸ್ ಬಂದ್ಬಿಡಿ, ಯಾವನ್ ಬೇಡ
ಸಾರ್ವಜನಿಕರ ಚಿನ್ನ, ಸಾರ್ವಜನಿಕರ ಕಾಣಿಕೆಗಳು ಅದು
ಕೇಳಿ ಅದನ್ನ.
ಅಂತಾನೆ,
ವಿನಿಯೋಗ ಆಗ್ಬೇಕು,
ಅಲ್ಲ,
ಕೂಡಿಸ್ಬಿಡಿ.
ಸಂಪತ್ತಿನ ಮರು ವಿನಿಯೋಗ ಆಗ್ಬೇಕು.
ಇವ್ರಿಗೆ ಇವ್ರದ್ದೇ ಪ್ರಶ್ನೆ ಉತ್ತರ ಕೊಡೋದಾದ್ರೆ ನಾನು ಹೇಳೋದು, ಬೇರೆ ಧರ್ಮದವರು ಇದಾರೆ, ಅಲ್ಲೊಂದು ಯಾಕೆ ಮುಟ್ಟಲ್ಲ ನೀವು?
ನೋಡಿ, ನೀವು ಕೇಳೋ ಯಾವ ಪ್ರಶ್ನೆಗಳಿಗೂ ಈ ಲೆಫ್ಟಿಸ್ಟ್ಗಳು ಉತ್ತರ ಕೊಡಲ್ಲ.
ಯಾಕೆ ಮುಟ್ಟಲ್ಲ?
ಅವರು ಜಾತಿ, ಉಪಜಾತಿ, ಅಸ್ಪೃಶ್ಯತೆ, ಸಂವಿಧಾನ ಹಂಗೋಗ್ತಾರೆ ಇವರು.
ಅಲ್ಲ, ಮುಟ್ತೀವಿ ಅಂತ ಹೇಳೋದು ಬೇಡ, ಬಳಸೋದು ಬೇಡ, ಅಟ್ಲೀಸ್ಟ್ ಅದೊಂದು ಸ್ಟೇಟ್ಮೆಂಟ್ ಕೊಡ್ತೀರಾ? ಧೈರ್ಯ ತೋರಿಸ್ತಾರ ಯಾರಾದ್ರೂ? ಯಾವ್ದಾದ್ರು ಒಂದು ಸರ್ಕಾರ ಧೈರ್ಯವನ್ನ ತೋರಿಸ್ತೀರಾ?
ಯೋಗ್ಯತೆ ಇಲ್ಲ ಇವರಿಗೆ ಉತ್ತರ ಕೊಡೋದಿಕ್ಕೆ.
ಬೇರೆ ಧರ್ಮದ ದೇವಸ್ಥಾನಗಳ ಆದಾಯವನ್ನು ಮುಟ್ತೀವಿ ಅಥವಾ ಬಳಸ್ತೀವಿ ಅಂತ ಜಸ್ಟ್ ಧೈರ್ಯ ತೋರಿಸ್ತೀರಾ?
ಈಗ ನೋಡಿ, ಇದೇನಾಗುತ್ತೆ ಅಂದ್ರೆ, ಈ ಒಂದು ಪುರೋಹಿತ ವರ್ಗ ಇದೆ ನೋಡಿ, ಅದೇನೆ ಆರ್ಥಿಕವಾಗಿ ಬಲಿಷ್ಠವಾಗ್ತಾ ಇರುತ್ತೆ,
ಅದೇ ಅದೊಂದು ಬಿಟ್ಟರೆ ಇವರಿಗೆ ಇನ್ನೇನು ಹೇಳಕ್ ಬರಲ್ಲ. ಪುರೋಹಿತ ವರ್ಗ, ಶ್ರಮಿಕ
ಹಳೆ
ಗರ್ಭಗುಡಿಯಲ್ಲಿರೋರೇನೆ ಪೂಜೆ
ವರ್ಗ,
ಟೇಪ್ ರೆಕಾರ್ಡರ್
ಮಾಡ್ಕೊಂಡಿರೋರೆ,
ದಲಿತರು.
ರೀಲ್ನ ಎಷ್ಟು ಸಲ ಸುತ್ತಿಸ್ತೀರಾ ಸರ್?
ಅಲ್ಲಲ್ಲ, ಪೂಜೆ ಮಾಡ್ಕೊಂಡು ಗರ್ಭಗುಡಿಯಲ್ಲಿರೋರೇನೆ ನಿಜವಾಗಿ ಏನು ಧರ್ಮೀರ, ಈ ಧರ್ಮೀರ?
ನಿಮಗೆ ಕೇಳಿರೋ ಪ್ರಶ್ನೆ ಏನು, ನೀವು ಹೇಳ್ತಾ ಇರೋದೇನ್ರಿ ರೀ ನಾಗರಾಜಯ್ಯನವರೇ?
ಸುನಿಲ್ ಅವರೇ, ಗೋ ಹೆಡ್, ನೀವ್ ಹೇಳಿ, ನೀವು ಮಾತಾಡ್ತಾ ಇದ್ರೆ ಅವ್ರನ್ನ ಕೇಳೋಣ.
ಬೇರೆ ಬೇರೆ ಜನಗಳಿಲ್ವಾ?
ನಾಗರಾಜನವರೇ? ಇಡೀ Karnataka ದಲ್ಲಿ, ಇಡೀ ದೇಶದಲ್ಲಿ, ಬೇರೆ ಬೇರೆ ದೇವಾಲಯಗಳಲ್ಲಿ ಹಿಂದೂ ಧರ್ಮದಲ್ಲಿರುವಂತ ಎಲ್ಲ ಜನಾಂಗದವರು ಅರ್ಚಕರಿದ್ದಾರೆ.
ದುಡಿಯೋ ವರ್ಗಗಳಿಲ್ವಾ? ದುಡಿಯೋ ವರ್ಗಗಳು ಇವತ್ತು ಗರ್ಭಗುಡಿಯಿಂದ ಆಚೆಗವ್ರೆ.
ಎಲ್ಲ ದೇವಸ್ಥಾನದಲ್ಲೂ ಬ್ರಾಹ್ಮಣರು ಪೂಜೆ ಮಾಡ್ತಾರ?
Karnataka ದಲ್ಲಿ
ಎಲ್ಲಿ ಯಾವ್ಯಾವ
ಏನಿಲ್ಲ,
ಇಲ್ಲ ಅಲ್ವಾ?
ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ನೋಡಿ,
ದೇವಸ್ಥಾನಗಳಲ್ಲಿ ಎಷ್ಟು ಅರ್ಚಕರಿದ್ದಾರೆ?
ಏನಿಲ್ಲ ಅಲ್ಲ, ಬಟ್ ಅವ್ರು ಎಲ್ಲ ಹೇಳ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ?
36,000 ದೇವಾಲಯಗಳಲ್ಲಿ ಹಿಂದೂ ಧರ್ಮದಲ್ಲಿರೋ ಎಲ್ಲ ಜನಾಂಗದವರು ಅರ್ಚಕರಿದ್ದಾರೆ, ನಾಯಕರಿದ್ದಾರೆ, ಬೆಸ್ತರಿದ್ದಾರೆ, ಗೌಡರಿದ್ದಾರೆ, ಲಿಂಗಾಯತರಿದ್ದಾರೆ. ನಿಮ್ದು ಏನ್ರಿ ಹಳೆಯ ಒಂದು ದ್ವೇಷದ ಬುದ್ಧಿ?
ಇಲ್ಲ.
ಅದೊಂದು ಬಡ ಬ್ರಾಹ್ಮಣ ಅನ್ನೋ ಸ್ಟೇಟ್ಮೆಂಟ್ ಇದೆಯಲ್ಲ, ಹಂಗೆ ಹೋಗಿ ಬಂದು ಅವ್ರನ್ನೇ ಟಾರ್ಗೆಟ್ ಮಾಡೋದಲ್ಲ.
ಸಮಾಜದಲ್ಲಿ ದ್ವೇಷವನ್ನು ಹುಟ್ಟು ಹಾಕ್ತಿರಲ್ರಿ ನೀವು. ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಹೋಗಿ ಕೇಳಿ ತಿಳ್ಕೊಳ್ಳಿ.
ಹಿಂದೂ ಅಂದ್ರೆ ಬರೀ ಬ್ರಾಹ್ಮಣರಲ್ಲ ಸರ್, ಪೌರೋಹಿತಿಕೆ ಅಲ್ಲ ಸರ್, ಬರೀ ಹಿಂದೂ ಅಂದ್ರೆ ಒಂದು ಭಾಗ ಅಷ್ಟೇ ಅವರು, ಉಳ್ದಂತೆ ನಾವುಗಳೆಲ್ಲ ಏನು ಹಂಗಾದ್ರೆ?
ಇದು ಪೌರೋಹಿತ್ಯ ವಿಷಯ ಮಾತಾಡ್ತಾ ಇಲ್ಲ ಇಲ್ಲಿ.
ನೀವು ಕೇಳಂತ ಮೇನ್ ಪ್ರಶ್ನೆಗೆ ಉತ್ತರನೇ ಕೊಡೋದಿಲ್ಲ.
ನಾನ್ ಬ್ರಾಹ್ಮಣ ಅಲ್ಲ, ಡೈವರ್ಟ್ ಮಾಡಬೇಡಿ, ಹಳೆ ಟೇಪ್ ರೆಕಾರ್ಡ್ನೇ ವಾಪಸ್ ಇದು ಮಾಡಬೇಡಿ.
ದಾಸಯ್ಯನವರು ಪೌರೋಹಿತ್ಯ ವಹಿಸ್ತಾರೆ.
ನನ್ನ ಪ್ರಶ್ನೆ ಸರಿ ಸರ್, ಈಗ ನೇರವಾಗಿ ಬರೋಣ. ಇಂಥದ್ದೇ ಒಂದು ಚಾಳಿಗಳನ್ನ ಇಲ್ಲಿಗೆ ಅನುಸರಿಸಿದ್ರೆ ಏನ್ ಮಾಡ್ತೀರಿ? ಕಾನೂನು ಹೋರಾಟ ಹೇಗಿರ್ಬೇಕು?
ನೋಡಿ, ಕಾನೂನಿನ ಹೋರಾಟವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಆದರೆ ಸರ್ಕಾರದ ವತಿಯಿಂದ ಮತ್ತು ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅವ್ರು ಯಾರು ಕಮಿಷನರ್ ಇರ್ತಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಮುಜರಾಯಿ ಮಂತ್ರಿ ಅವರಿಂದ ನಮಗೆ ಯಾವುದೇ ರೀತಿಯಾದಂಥ ಸಹಕಾರ ಸಿಕ್ಕಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಏನೇ ವಾದ ವಿವಾದಗಳನ್ನು ಮಂಡಿಸಿದ್ರು ಕೋರ್ಟ್
ಆಮೇಲೆ tamil nadu ಸರ್ಕಾರ ಮಾಡಿರೋದನ್ನ ನಾವು
ನಮ್
ಮುಂದೆ.
ಸ್ವಾಗತಿಸ್ಬೇಕು.
ಕರ್ಮಕ್ಕೆ ನೋಡಿದ್ರೆ ನಮ್ ಧರ್ಮದವ್ರೆ ಅವರೆಲ್ಲರೂ, ನಮ್ ಧರ್ಮದವ್ರೆ, ನಮ್ ಕರ್ಮ ನೋಡಿ ಹೆಂಗಿದೆ ಅಂತ.
ಹೌದು ಹೌದು ಹೌದು.
ಸುನೀಲ್ ಅವರೇ, ನಾನು ಇನ್ನೊಂದು ಪ್ರಶ್ನೆ ಕೇಳಬೇಕು. ಪದೇ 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 ಹಿಂದೂ ಧರ್ಮನೇ ಟಾರ್ಗೆಟ್ ಯಾಕೆ ಇಂಥ ವಿಚಾರದಲ್ಲಿ? ನನ್ನ ಪ್ರಶ್ನೆ, ನೇರವಾದ ಪ್ರಶ್ನೆ.
ಹಿಂದೂ ಧರ್ಮನ ಟಾರ್ಗೆಟ್ ಮಾಡ್ತಾ ಇರೋದು ಅಂತ ಇದ್ರ ಅರ್ಥ ಅಲ್ಲ. ಹಿಂದೂ ಧರ್ಮದಲ್ಲಿ ಈ ತರದ ಭೇದಗಳಾಕಿದೆ. ಬರೀ ಬ್ರಾಹ್ಮಣರಷ್ಟೇನೆ, ಜನವಾರಧಾರಿಗಳಷ್ಟೇನೆ ಗರ್ಭಗುಡಿ ಒಳಗಿರ್ಬೇಕು, ಗರ್ಭಗುಡಿಗಳಲ್ಲಿ ಇರ್ಬೇಕು.
ಯಾವ್ದು ಭೇದ ಸರ್? ಮೊದ್ಲು ನಮ್ಮನೆ ಹೊಟ್ಟೆ ತುಂಬಿಸ್ಕೊಳ್ಳೋಣ ಸರ್, ನಮ್ಮನೆ ಮಕ್ಕಳು ಹೊಟ್ಟೆ ತುಂಬಿಸೋಣ, ಆಮೇಲೆ ಪಕ್ಕದವ್ರ ಮನೆಯವ್ರನ್ನ ನೋಡೋಣ.
ಇನ್ನ ಕೆಳಜಾತಿಗಳು ಮಹಿಳೆಯರು ಗರ್ಭಗುಡಿಗಳಿಗೆ ಹೋಗಂಗೂ ಇಲ್ಲ, ಅವ್ರಿಗೆ ಪೂಜಾ
ಒಂದು ಪ್ರಶ್ನೆ ಕೇಳಲ್ಲ ಇವ್ರಿಗೆ ಮೇಡಮ್,
ಅವ್ರು ಏನ್ ಹೇಳ್ತಾರೆ
ಅಧಿಕಾರಿಗಳು, ಧಾರ್ಮಿಕ ಅಧಿಕಾರಿಗಳು ಇಲ್ಲ.
ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ.
ಕೇಳಿ ಕೇಳಿ.
ಹಿಂಗಿರುವಾಗ
ಈಗ ಒಂದು ನಿಮಿಷ ಸುನಿಲ್ ಕುಮಾರ್ ಅವರೇ, ಹಿಂದೂ ಧರ್ಮದಲ್ಲಿ ಮೇಲ್ಜಾತಿ ಕೆಳಜಾತಿ ಅಂತಿದೆ ಅಂತ ಹೇಳ್ತಿರಲ್ಲ, ಅದನ್ನ ಆರ್ಗ್ಯುಮೆಂಟ್ ಸೇಕಿಗೆ ಒಪ್ಕೊಂಡ್ರು ನಿಮಗೊಂದು ಪ್ರಶ್ನೆ ಕೇಳಬೇಕು.
ನಿಮ್ಮಲ್ಲಿಲ್ವಾ ಅಂತ. ನಿಮ್ಮಲ್ಲಲ್ಲ, ಸಾರಿ, ಬೇರೆ ಧರ್ಮದಲ್ಲಿಲ್ವಾ?
ದಲಿತರಲ್ಲಿ ನೀವೇ ಎಡ ಮತ್ತು ಬಲ ಅಂತ ಮಾಡ್ಕೊಂಡಿದ್ದೀರಲ್ಲ, ಅದೇನಂಗಂದ್ರೆ ಎಡ ಮತ್ತು ಬಲ ನೀವು ಇಬ್ರು ಒಂದೇ ಅಲ್ವಾ, ನೀವ್ಯಾಕೆ ಬೇರೆ ಬೇರೆ ಮಾಡ್ಕೊಂಡ್ರಿ?
ರೀ, ಅದನ್ನ ಯಾರು ಸೃಷ್ಟಿ ಮಾಡಿರೋದು? ಎಡಬಲ ಸೃಷ್ಟಿ ಮಾಡಿರೋದು ಯಾರು? ನೀವು ಮೇಲ್ಜಾತಿಗಳು ಸೃಷ್ಟಿ ಮಾಡಿರೋದು. ಬ್ರಾಹ್ಮಣರು, ವೈದಿಕರು ಅವರು ಸೃಷ್ಟಿ ಮಾಡಿರೋದು ಅವ್ರ ಅನುಕೂಲಕ್ಕೆ.
ಈಗ ವೈದಿಕರ ಬಗ್ಗೆ ಬೇಡ ಇವ್ರೆ, ನಿಮ್ಮಲ್ಲಿ ದಲಿತರಲ್ಲಿ ಎಡ ಪಂಗಡ ಮತ್ತು ಬಲ ಪಂಗಡ ಅಂತ
ಎಡಬಲ ಸೃಷ್ಟಿ ಮಾಡಿರೋದು, ಎಡಬಲ ಸೃಷ್ಟಿ ಮಾಡ್ಕೊಂಡಿರೋದು ಈ ಜಾತಿಗಳಲ್ಲ.
ಹೋಗಿ ಬಂದು ಆ 2% ಇರೋ ಜನಸಂಖ್ಯೆ ಯಾಕ್ರಿ ಸರ್ ಟಾರ್ಗೆಟ್ ಮಾಡ್ತೀರಿ ನೀವು?
ಮಾಡ್ಕೊಂಡಿದ್ದೀರಲ್ಲ, ಏನು ಹಂಗಂದ್ರೆ? ನೀವ್ಯಾಕೆ ಮಾಡ್ಕೊಂಡ್ರಿ? ನಾವು ಹಿಂದೂಗಳು ತಪ್ಪು ಮಾಡಿದೀವಿ, ಓಕೆ, ನೀವ್ಯಾಕೆ ಮಾಡ್ಕೊಂಡ್ರಿ?
ಎಡಬಲ ಸೃಷ್ಟಿ ಮಾಡ್ಕೊಂಡಿರೋದು ಕೆಳಜಾತಿಗಳಲ್ಲ. ಎಡಬಲ ಸೃಷ್ಟಿ ಮಾಡಿರೋದು ವೈದಿಕರು, ಎಡಬಲ ಸೃಷ್ಟಿ ಮಾಡಿರೋದು ಬ್ರಾಹ್ಮಣರು. ಅವ್ರಿಗೆ ಜಾತಿ ಅನುಕೂಲ ಬೇಕಾಗಿತ್ತು,
ಈಗ ಮೀಸಲಾತಿ ಅಲ್ಲ
ಇವ್ರಿಗೆ ಏನಾರ
ಸವಲತ್ತುಗಳು
ಇಲ್ಲ ಇಲ್ಲ, ಈಗ
ನಾಚಿಕೆ ಮಾನ ಮರ್ಯಾದೆ
ಬೇಕಾಗಿತ್ತು, ಸೃಷ್ಟಿ
ಮೀಸಲಾತಿ ಅಂತ ಬಂದ ತಕ್ಷಣ,
ಏನಾರು ಇದೆಯಾ?
ಮಾಡಿದ್ರು.
ಮೀಸಲಾತಿ ಅಂತ ಬಂದಾಗ ವೈದಿಕರು ಬರ್ತಾರ,
ಇವ್ರದ್ದೇನು ನಾಲಿಗೆನಾ ಇವ್ರದ್ದು? ಥೂ.
ಈಗ 10% ಮೀಸಲಾತಿ ಅಲ್ಲಲ್ಲ, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅಂತ ಹೇಳ್ಬಿಟ್ಟು ಅದ್ರ ಆಧಾರದ ಮೇಲೆ 10% ಮೀಸಲಾತಿ ಕೇವಲ 3-4% ಜನ ಹೊಡ್ಕೊಂಡವ್ರಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ?
ಎಡಪಂಥೀಯರು ಅಂತ ವೈದಿಕರು ಬರ್ತಾರ, ನೀವುಗಳು ಮಾತಾಡ್ತೀರಾ ಸರ್? ನನ್ಗೆ ಆಯ್ತು, ನನ್ಗೆ ಇದೇ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ಇದೇ ಪ್ರಶ್ನೆ ಇನ್ನೊಂದ್ಸಲ ಕೇಳ್ತೀನಿ ಸುನಿಲ್ ಅವರೇ,
ಈಗ ಮೇಡಮ್ ಅವರೇ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ದಯವಿಟ್ಟು
EWS ಅಂತ ಹೇಳ್ಬಿಟ್ಟು,
ಕ್ಲೀನ್ ಆಗಿ ಕೇಳಿಸ್ಕೊಳ್ಳಿ, ಒಂದೇ ನಿಮಿಷ.
ಒಂದು ನಿಮಿಷ ನೋಡಿ. ನೀವು
EWS ಅಂತ
ಇಲ್ಲ ಸುನಿಲ್ ಅವರೇ,
ಬೇಕಾದರೆ ಮುಂದಕ್ಕೆ ನೋಡಿ,
ಹೇಳ್ಬಿಟ್ಟು ತಂದು
ನನ್ನ ಪ್ರಶ್ನೆ ನೇರವಾಗಿ ಇಷ್ಟೇ, ಧರ್ಮ ಅಥವಾ ದೇವಸ್ಥಾನ ಅಂತ ಇರೋದು ಹಿಂದೂ ಮಾತ್ರ ಅಲ್ವಲ್ಲ, ಬೇರೆಯವ್ರನ್ನು ಯಾಕೆ ಬಳಸ್ತಿಲ್ಲ?
4% ಜನ 10% ಮೀಸಲಾತಿಗೆ ದೋಚವ್ರಲ್ಲ.
ಅದನ್ನ ಕೇಳೋಕೆ ಅದಕ್ಕೆ ಇವ್ರು ಉತ್ತರ ಕೊಡಲ್ಲ, ಇವ್ರ ನಾಲಿಗೆಗೆ ಲಕ ಹೊಡೆದ್ಬಿಟ್ಟಿರ್ತದೆ, ಈಗ
ಇಷ್ಟೇ ಪ್ರಶ್ನೆ ನಂದು. ಇಲ್ಲ, ಬೇರೆ ಎಲ್ಲಿಗೂ ಹೋಗೋದ್ ಬೇಡ ಸರ್, ನನ್ನ ಸ್ಟ್ರೈಟ್ ಕ್ವೆಶನ್.
ಪ್ಯಾರಾಲಿಸಿಸ್ ಅಟ್ಯಾಕ್ ಆಗೋಗುತ್ತೆ ಅದನ್ನ ಕೇಳಿದ್ರೆ ಇವ್ರಿಗೆ.
ಧರ್ಮ ಅನ್ನೋದು ಹಿಂದೂ ಮಾತ್ರ ಅಲ್ಲ, ಬೇರೆ ಧರ್ಮನೂ ಇದೆ. ದೇವಸ್ಥಾನ ಅಂತ ಅಂದಾಗ ಹಿಂದೂ ದೇವಸ್ಥಾನಗಳು ಮಾತ್ರ ಅಲ್ಲ, ಬೇರೆ ಬೇರೆಯವ್ರದ್ದು ಕೂಡ ನಂಬ್ಕೊಂಡಂತಹ ಈ ಮಸೀದಿನೋ ಚರ್ಚೆ ಇರುತ್ತೆ.
ಕೇಳ್ರಿ ಕೇಳ್ರಿ, ಇಲ್ಲಿ Guarantee News ಅವ್ರು ಕೇಳ್ರಿ, ನನ್ನ ವಯಸ್ಸು ಬಿಡ್ರಿ ಅಲ್ಲಿ ಪಬ್ಲಿಕ್ಕಿಗೆ.
ಅವ್ರುಗಳನ್ನ ಯಾಕೆ ಮುಟ್ಟಕ್ ಹೋಗಲ್ಲ ನೀವುಗಳು? ಹಿಂದೂ ಧರ್ಮ ಟಾರ್ಗೆಟ್ ಯಾಕೆ? ಇದೊಂದು ಉತ್ತರ ಕೊಟ್ಬಿಡಿ ಸಾಕು ನನ್ಗೆ.
ಹಿಂದೂ ಧರ್ಮದಲ್ಲಿ
ನೀವು ನೋಡಿ, ನೀವು ಮೆಂಟಲ್ ಹಾಸ್ಪಿಟ್ಲಿಂದ 4 ಜನ ಹುಚ್ಚರನ್ನ ಕರ್ಕೊಂಬಂದು ಡಿಬೇಟ್ ಮಾಡೋದು ಒಂದೇ, ಈ ರೀತಿಯಾದಂಥ ಎಡಪಂಕ್ತಿಯರನ್ನು ನಾಚಿಕೆ ಮಾನ ಮರ್ಯಾದೆ ಇಲ್ಲದವರನ್ನ ಕರ್ಕೊಂಬಂದು ಡಿಬೇಟ್ ಮಾಡೋದು ಒಂದೇ.
ಹೇಳಿ ಸರ್, ಹೋರಾಟನ ಹೇಳ್ತಾ ಇದ್ರಿ ನೀವು. ಲೆಫ್ಟಿಸ್ಟ್ಗಳನ್ನು ಕೂರಿಸೋದು ಅಂತನಾ?
ಆದರೆ ಅದು ನಿಮ್ಮ ಸ್ವರಾಜ್ಯ, ಅದು ನಿಮ್ಮ ಇಚ್ಛೆ. ಏನಾದರೆ ಮಾತಾಡಬೇಕಾದ್ರೆ
ಯಾವಾಗ್ಲೂ ಒಂದ್ ಸೈಡ್ ಹೋಗ್ಬಾರ್ದು. ನಮ್ಮ ಇಚ್ಛೆ ಅನ್ನೋದಕ್ಕಿಂತ ಈಗ ಏನಾದ್ರೂ ನ್ಯಾಯ ಕೊಡ್ತಾರೆ ಅಥವಾ ತೀರ್ಪು ಮಾತಾಡ್ತಾರೆ ಅಥವಾ ಏನಾದ್ರು ಚರ್ಚೆ ಆಗುತ್ತೆ ಅಂದ್ರೆ ಎರಡು ಸೈಡ್ ಇರ್ಬೇಕು ಸರ್.
ಈಗ ಈಗ ನೀವು ಕೇಳಿದ ಪ್ರಶ್ನೆ ಏನು? ತಮಿಳುನಾಡಿನಲ್ಲಿ ಈ ಚಿನ್ನವನ್ನು ಡೆಪಾಸಿಟ್ ಮಾಡಿದ್ದಾರೆ, ಅದನ್ನು ಬಡ್ಡಿಯನ್ನು ತಗೊಂಡು ಸರ್ಕಾರವನ್ನು ನಡೆಸುವಂತಹ ಪ್ರಮೇಯ ಇದೆಯಾ ಅಂತ ಕೇಳಿದ್ದು.
ಅದ ಬಳಕೆ ಯಾವ್ದಕ್ಕೆ ಆಗ್ತಾ ಇದೆ ಅಂತ ಬರ್ಗೆಟ್ ಸರ್ಕಾರನ ಅಲ್ಲಿರೋದು ಅಂತ ಬರ್ಗೆಟ್ಟಿದ್ದಾರೆ ಹಾಗಾದ್ರೆ ಅವರು.
ಅವರೆಲ್ಲೋದ್ರು?
ಆಯ್ತಾ?
Guarantee news.
ಸರ್ಕಾರದ ಕ್ರಮ ನಾವು ಸ್ವಾಗತಾರ್ಹ
Yes, what's
ಜಾತಿ, ಉಪಜಾತಿ,
ಒಪ್ಕೋತೀವಿ.
go ahead Sunil ಅವರೇ, ಇರಿ ಇರಿ ಇರಿ, ಹೇಳಿ
ಬ್ರಾಹ್ಮಣರು, ಪುರೋಹಿತರು,
Hello,
ಅದೇನು ಹೇಳಿ ಹೇಳಿ.
ಶ್ರಮಿಕರು,
guarantee news. Hello.
ಸರ್ಕಾರದ, tamil nadu ಸರ್ಕಾರದ ಕ್ರಮ ಸ್ವಾಗತಾರ್ಹವಾದದ್ದು. ಆ ನ್ಯಾಯಾಧೀಶರ ಸಮಿತಿ ನಿರ್ಧಾರ ಮಾಡಿರುವಂತದ್ದು.
ಯಾಕೆ
ಅಲ್ಲಿ ಸಂಪತ್ತು ಚಲನೆ ಆಗ್ತಾ ಇದೆ. ಈಗ ಚಿನ್ನನ್ ಕರಗಿಸಿರುವಂತಂದ್ರೆ ಅದು ಸಂಚಿತ ಸಂಪತ್ತು, ಚಲನೆ ಇಲ್ಲದ ಸಂಪತ್ತು.
ಇದು ಯಾರು ನಾಗರಾಜ್ ಅವ್ರು ಮಾತಾಡ್ತಿರೋದಾ?
ಈಗ ಅದಕ್ಕೆ ಚಲನೆ ಬಂತಲ್ಲ, ಚಿನ್ನಕ್ಕೆ ಚಲನೆ ಬಂತಲ್ಲ, ಬೆಳ್ಳಿಗೆ ಚಲನೆ ಬಂತಲ್ಲ,
Sir sir okay sir, okay sir, ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಕೇಳಿ ಇಲ್ಲಿ ಕೇಳಿ ಸರ್.
ಮುಸ್ಲಿಂ ಕ್ರಿಶ್ಚಿಯನ್ ಕೇಳಿ ಅವ್ರಿಗೆ
ಸರ್
ಆರ್ಥಿಕತೆಗೆ
ಯೋಗ್ಯತೆ ಇದ್ರೆ ಉತ್ತರ ಕೊಡಲಿ.
ನಾನು ಆರಂಭದಿಂದಲೂ ಇದು ಒಂದೇ ಪ್ರಶ್ನೆ ಕೇಳ್ತಾ ಇದ್ದೀನಿ ನಾಗರಾಜ್ ಅವರೇ.
ಅದು ಕೊಡುಗೆ ಕೊಡ್ತಲ್ಲ.
ಅದೇನೇನೋ ಅಡ್ಡೇಟ್ ಮೇಲೆ ಗುಡ್ ಡೇಟು ಅನ್ನೋದೆಲ್ಲ ಬೇಡ, ನೇರವಾಗಿ ಇದೊಂದು ಉತ್ತರ ಕೊಡಿ. ನೋಡಿ, ಧರ್ಮ ಅನ್ನೋದು ಹಿಂದೂ ಧರ್ಮ ಮಾತ್ರ ಅಲ್ಲ, ದೇವಸ್ಥಾನ ಅನ್ನೋದು ಹಿಂದೂ ದೇವಸ್ಥಾನದ ಮಾತ್ರ ಅಲ್ಲ, ಬೇರೆ ಧರ್ಮದವು ಇದ್ದಾವಲ್ಲ, ಅವನು ಯಾಕೆ ಬಳಕೆ ಮಾಡ್ಕೊಳ್ಳಲ್ಲ ನೀವು? ಬಳಕೆ ಮಾಡ್ಕೊಳ್ಳೋದೋಗ್ಲಿ, ಒಂದು ಟಚ್ ಮಾಡ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಲ್ವಲ್ಲ, ಧೈರ್ಯ ತೋರ್ಸಲ್ವಲ್ಲ, ಯಾಕೆ?
ಈಗ ನೋಡಿ, ಈಗ ಬೇರೆ ಧರ್ಮದ ಕೇಳ್ತೀರ, ತಾಳಿ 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 ಬೇರೆ ಧರ್ಮದ ಕೇಳ್ತಿರಲ್ಲ, ಬೇರೆ ಧರ್ಮದಲ್ಲಿ
ಹಾ ಹೇಳಿ. ಈ ಟೆಕ್ನಿಕಲ್ ಇಶ್ಯೂ ಅವರಿಗೆ ಸಪೋರ್ಟ್ ಮಾಡ್ತಾ ಇದೆಯಲ್ಲ ಅಂತ ಏನಾದ್ರು ಹೇಳಕ್ ಬಂದ ತಕ್ಷಣ ಅಲ್ಲಿ ಕಟ್ ಆಗ್ತಾ ಇದೆ. ಹೇಳಿ, ಮುಂದುವರ್ಸಿ ಸರ್ ನೀವು.
ಬೇರೆ ಧರ್ಮದವ್ರ ಬಗ್ಗೆ ಇವರು ಮಾತಾಡಲ್ಲ.
ಹ್ಮ್ ಹ್ಮ್
ಮಾತಾಡಿದ್ರೆ ಅವ್ರ ಮನೆಯಿಂದ ಬರುವಂಥ ಬಿರಿಯಾನಿ ಮತ್ತು ಕಬಾಬ್ ಇವ್ರಿಗೆ ಬರೋದಿಲ್ಲ. ಇವ್ರಿಗೆ ಈ ಲೆಫ್ಟಿಸ್ಟ್ಗಳಿಗೆ.
ಹ್ಮ್ ಹ್ಮ್
ಈ ಲೆಫ್ಟಿಸ್ಟ್ಗಳು ದೇವರಲ್ಲಿ ನಂಬಿಕೆ, ಒಂದು ನಿಮಿಷ,
ನೋಡಿ, ನಮ್ಮಲ್ಲೇ ಯಾಕಿಂತ ಗುಂಪುಗಳಾಗದು ಅಂತ ಬೇರೆ ಧರ್ಮದವ್ರು ಬಂದು ಅವರಲ್ಲಿ ಇಂಥದ್ದು ಒಬ್ಬೊಬ್ರು ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ಲಿ ನೋಡೋಣ. ವೆರಿ ರೇರ್, ರೇರ್ ಏನು ಇಲ್ವೇ ಇಲ್ಲ. ನಮ್ಮಲ್ಲಿ ಮಾತ್ರ ಒಂದು ಪರ ಒಂದು ವಿರೋಧ ಅಂತ ಹೋಗ್ತಾನೆ ಇರುತ್ತೆ, ನಮ್ಮಲ್ಲೇ ಒಗ್ಗಟ್ಟಿಲ್ಲ. ಇದು
ಕಾರಣ ಇಲ್ಲ, ಕಾರಣ ಅಂದ್ರೆ ಇವ್ರಿಗೆ ಧರ್ಮ ಶಿಕ್ಷಣ ಇಲ್ಲ.
ಬೇರೆ ಧರ್ಮಗಳಲ್ಲಿ ಈ ತರ ದೇವ್ರ ನಡುವೆ ಮಧ್ಯವರ್ತಿಗಳೇ ಇಲ್ಲ, ದೇವರು ಭಕ್ತರ ನಡುವೆ ಮಧ್ಯವರ್ತಿಗಳೇ ಇಲ್ಲ.
ಮತ್ತೆ ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೈವ ಭಕ್ತರು,
ಹಿಂದೂ ಧರ್ಮದಲ್ಲೇನೆ ದೇವರು ಧರ್ಮದ ನಡುವೆ
ಅದೇನೋ ಹೇಳ್ತಿದ್ರೆ
ಅವರ
ಮಧ್ಯವರ್ತಿಗಳಿರೋದು.
ಕೇಳಿಸ್ಕೊಳ್ಳೋಣ, ಇರಿ ಸರ್, ಉತ್ತರ ಕೊಡೋಣ.
ಹೆಸರನ್ನ ಇವ್ರು ದುರುಪಯೋಗ ಮಾಡ್ಕೊಳ್ಳುವಂತಹ
ಹೇಳಿ ಹೇಳಿ ಹೇಳಿ.
ಹಿಂದೂ ಧರ್ಮದಲ್ಲೇನೆ ದೇವರು ಧರ್ಮ, ಅದೇನು ದೇವರು ಭಕ್ತನ ನಡುವೆ ಮಧ್ಯವರ್ತಿಗಳಿರೋದು, ಪೂಜಾರಿಗಳು, ಜ್ಯೋತಿಷಿಗಳು, ಪುರೋಹಿತರು ಇರೋದು ಈ
ವ್ಯಕ್ತಿ.
ಇವತ್ತು ಮಸೀದಿಲಿ ಇಲ್ವಾ, ಚರ್ಚಲ್ಲಿ ಇಲ್ವಾ?
ಧರ್ಮದಲ್ಲೇನೆ. ಬೇರೆ ಮಸೀದಿ, ಅಯ್ಯೋಯ್ಯೋ,
ಚರ್ಚಲ್ಲಿ ಫಾದರ್ ಅಂತಿಲ್ವಾ, ಮಸೀದಿಲಿ ಮುಲ್ಲಗಳು ಅಂತಿಲ್ವಾ?
ಮೂಲ
ಸಾರಿ, ಏನ್ ಮುಲ್ಲಗಳು ಅಂತಾನೆ ಅಂತಾರೆ ತಾನೆ?
ಅಲ್ಲಿನ ಸಂಪತ್ತೆಲ್ಲ ಮುಲ್ಲಗಳಿಗೆ
ಓಕೆ,
ಹೌದು,
ಹೋಗುತ್ತಾ?
ಇಲ್ವಾ ಅಲ್ಲೇ
ಮುಲ್ಲಾಗಳು, ಮೌಲ್ವಿಗಳು,
ಆ ಮುಲ್ಲಗಳಿಗೆ ಹೋಗಲ್ಲ
ಮೌಲ್ವಿಗಳು,
ಇಮಾಮ್ಗಳು,
ಮೌಲ್ವಿಗಳು, ಸಾರಿ,
ಮುಲ್ಲಾಗಳು,
ಸಂಪತ್ತು.
ಫಕೀರ್ಗಳು
ಒಳ್ಳೆ ಪದನ ಬಳಸೋಣ,
ನೀವು ಹಿಂದೂ
ಅವರೆಲ್ಲ ಇವ್ರ ಭಾವ ಬಾಮೈದ, ಇವ್ರ ಅಪ್ಪ, ಇವ್ರ
ಮೌಲ್ವಿಗಳಂತೀರಲ್ವಾ
ದೇವಸ್ಥಾನಕ್ಕೆ ಬನ್ರಿ, ಪೂಜಾರಿಗಳಿಗೆ ಹೋಗ್ಬಿಡುತ್ತೆ
ತಾತ ಅವರೆಲ್ಲ.
ಸರ್?
ಅದು ಸಂಪತ್ತೆಲ್ಲ.
ಬೇರೆ ಧರ್ಮದಲ್ಲಿ ಡೈರೆಕ್ಟ್ ಭಕ್ತರಿಗೂ ದೇವರಿಗೂ ಕಾಂಟ್ಯಾಕ್ಟಾ? ಹಿಂದೂ ಧರ್ಮದಲ್ಲಿ ಮಾತ್ರ ಪೌರೋಹಿತ್ಯ ಅಂತ ಬರುತ್ತಾ? ಚರ್ಚಿಗೆ ಹೋಗ್ಬಿಟ್ರೆ
ಇವ್ರಿಗೆ
ಹೌದು, ಹಿಂದೂ ಧರ್ಮದಲ್ಲೇ ಇವೆಲ್ಲ ಪೌರೋಹಿತ್ಯ, ಮೂಢನಂಬಿಕೆ, ಕಂದಾಚಾರ, ಮಹಿಳಾ ಶೋಷಣೆ, ಅಸ್ಪೃಶ್ಯತೆ ಇವೆಲ್ಲ ಇಲ್ಲೇ ಇರೋದು.
ಕೇಳಿ ಸ್ವಾಮೀಜಿ, ನಾನು ಅವ್ರಿಗೊಂದು ಕೇಳಬೇಕು, ಅವ್ರಿಗೊಂದು.
ಬೇರೆ ಧರ್ಮ ಏನಾದ್ರೂ ನಾವು ಸೇವೆಗೋಸ್ಕರನೇ ಬೇರೆ ಧರ್ಮಗಳನ್ನ ಅಸ್ಪೃಶ್ಯರನ್ನ ಕೇಳಿ, ಸೇವೆಗೋಸ್ಕರನೇ ಬೇರೆ ಧರ್ಮದಲ್ಲಿ,
ಎಲ್ಲಿ ಹಿಂದೂ ಧರ್ಮದಲ್ಲಿ ಮೌಢ್ಯ ಮೂಢನಂಬಿಕೆ ಅಲ್ಲ, ನೀವು ಎಲ್ಲಿಂದ ಎಲ್ಲಿಗೋ ಯಾಕೆ ತಗೊಂಡು ಹೋಗ್ತಾ ಇದ್ದೀರಾ? ನೋಡಿ, ನನ್ನ ಪ್ರಶ್ನೆ ನೀವು ಉತ್ತರನೇ ಕೊಡ್ಲಿಲ್ಲ.
ಕೊಡಕ್ಕೆ ಯೋಗ್ಯತೆ ಇದ್ರಲ್ವಾ ಇವರಿಗೆಲ್ಲ?
ಬೇರೆ ಧರ್ಮಗಳಲ್ಲಿ ಸೇವೆಗೋಸ್ಕರನೇ ಅಸ್ಪೃಶ್ಯರನ್ನ ಸೃಷ್ಟಿ ಮಾಡ್ಕೊಂಡಿದಾರ
ನಾಚಿಕೆ ಮಾನ ಮರ್ಯಾದೆ ಇಲ್ದಿರೋ ಜಂತುಗಳು ಇವರೆಲ್ಲ.
ಇಲ್ಲ ಇಲ್ಲ ನಾಗರಾಜಯ್ಯ ಅವರೇ, ಪೂರ್ತಿ ಡಿಬೇಟ್ ನ ಬೇರೆ ವರ್ಷನಿಗೆ ಎಳಿತಾ ಇದ್ದೀರಿ ನೀವು.
ಬೇರೆ ಧರ್ಮಗಳಲ್ಲಿ? ಈ ಹಿಂದೂ ಧರ್ಮದಲ್ಲೇನೆ ಸೇವೆಗೋಸ್ಕರನೇ ಅಸ್ಪೃಶ್ಯರನ್ನ, ಶೂದ್ರರನ್ನ ಸೃಷ್ಟಿ
ಪೂರ್ತಿ ಡೈವರ್ಷನ್
ರೀ
ಮಾಡ್ಕೊಂಡಿರೋದು.
ಪೂರ್ತಿ ವಿಚಾರನ ವಿಷಯಾಂತರ
ನಾಗರಾಜಯ್ಯನವರೇ, ನೀವು
ಆ ಮಹಿಳೆಯರ
ಮಾಡ್ತಾ ಇದೀರಿ.
ಹಂಗಿಂದಂಗೆ
ಮೇಲೆ
ನನ್ನ
ಮನೆಯಿಂದ ಇರಿ ಮೇಡಮ್,
ದಬ್ಬಾಳಿಕೆ ಈ ಧರ್ಮದಲ್ಲೇ
ಪ್ರಶ್ನೆಗೆ ಉತ್ತರ ಕೊಡೋಕೆ
ಮೇಡಮ್ ಇರಿ ಒಂದು ನಿಮಿಷ.
ನಡೆಯೋದು
ಧೈರ್ಯ ಇದೆಯಾ ಇಲ್ವಾ?
ಹಂಗಿಂದಂಗೆ ಇರಿ ಇರಿ ಒಂದು ನಿಮಿಷ.
ಕೊಡ್ತೀರಾ ಕೊಡಲ್ವಾ ಅಷ್ಟ್ ಹೇಳ್ಬಿಡಿ ನೀವು.
ಅಲ್ಲ, ಇದು ಧೈರ್ಯದ ಪ್ರಶ್ನೆ ಅಲ್ಲ,
ನಾಗರಾಜಯ್ಯನವರೇ, ನಿಮಗೆ ಇಲ್ಲಿ
ಮತ್ತೆ
ವಾಸ್ತವ
ಮಾತಾಡೋದಕ್ಕೆ ಯೋಗ್ಯತೆ ಇಲ್ದಿದ್ರೆ, ಧೈರ್ಯ ಇಲ್ದಿದ್ರೆ
ಇನ್ಯಾವ ಪ್ರಶ್ನೆ ಇದು? ನಾನು ಸಮಾಧಾನವಾಗೇ ಕೇಳ್ದೆ ಅಲ್ಲ ನೀವು.
ವಾಸ್ತವಾಂಶಗಳು
ಒಂದು ಟ್ಯಾಕ್ಸಿ ಹಿಡ್ಕೊಂಡು ನಿಮಾನ್ಸ್ ಆಸ್ಪತ್ರೆಗಾರು ಹೋಗಿ ಸ್ವಲ್ಪ ಟ್ರೀಟ್ಮೆಂಟ್ ಮಾಡ್ಕೊಬರ್ರಿ.
ಅಲ್ಲ ಇಲ್ಲ, ಒಳ್ಳೆ ಭಾಷೆಯಲ್ಲೇ ಮಾತಾಡೋಣ ಸರ್.
ಅಲ್ಲ. ಅದನ್ನ ತಗೋಬೇಕಾಗಿರೋದು
ಅವ್ರು ಮಾತಾಡಿದ್ರು ಅಂತ ನಾವು ಮಾತಾಡೋದು ಬೇಡ, ಪದ ಬಳಸೋದು
ಅಲ್ಲಲ್ಲ,
ಪೂಜಾರಿಗಳು, ನೀವು
ಬೇಡ.
ನೀವು ಕೇಳ್ತಾ ಇರೋ ಪ್ರಶ್ನೆ ಏನೋ, ಅವ್ರು ಹೇಳ್ತಾ ಇರೋದೇನು?
ಪುರೋಹಿತರು, ಬ್ರಾಹ್ಮಣರು ಟ್ರೀಟ್ಮೆಂಟ್ ತಗೋಬೇಕಾಗಿರೋದು.
ಉತ್ತರ ಇದ್ರಲ್ವಾ ಕೊಡಕ್ಕೆ?
ನಿಮ್ಮ ಮೆದುಳುಗಳಿಗೆ ಟ್ರೀಟ್ಮೆಂಟ್ ಬೇಕು.
ಮತ್ತೆ ಅವ್ರು ಕಟ್ ಮಾಡಿ ಮತ್ತೆ ಅವರನ್ನ, ಉತ್ತರ ಇಲ್ಲ ಅಂದರೆ.